ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈಗಾಗಲೇ ನವೋದಯ ಎಕ್ಸಾಮ್ಸ್ಗಳನ್ನು ಕಂಪ್ಲೀಟ್ನ ಮಾಡಿದ್ರಿ. ಹಾಗಾದರೆ ಈ ನವೋದಯ ವಿದ್ಯಾಲಯ ಸಮಿತಿಗೆ ಸಂಬಂಧಪಟ್ಟಂಥ ಈ ಸಿಕ್ಸ್ ಕ್ಲಾಸ್ದು ಅಡ್ಮಿಷನ್ಸ್ ಯಾವಾಗ ರೀ ಸರ, ರಿಸಲ್ಟ್ ಯಾವಾಗ ಬಿಡ್ತಾರೆ ಅಂತೇಳಿ ಸಾಕಷ್ಟು ಜನ ಕ್ವಶನ್ಸ್ನ ಮಾಡ್ತಿರ್ತಾರೆ. ಅಥವಾ ಅವರು ಮಾರ್ಕ್ಸ್ಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನಮ್ಮ ಕಟಾಫ್ ಎಷ್ಟಾಗಿದೆ, ಎಷ್ಟು ಅಂಕಗಳಿಗೆ ನಮ್ಗೆ ನಿಲ್ಲಬಹುದು, ನಾವು ಪಾಸ್ ಆಗ್ತೀವೋ ಇಲ್ಲೋ ಅಂತೇಳಿ ಸಾಕಷ್ಟು ಜನ ಮೆಸೇಜ್ನ ಮಾಡ್ತಿರ್ತಾರೆ. ಸಾಧ್ಯ ಆದಷ್ಟು ಅವ್ರಿಗೆ ಆನ್ಸರ್ ಮಾಡತ್ತೀನಿ. ಅದಕ್ಕೋಸ್ಕರ ಇಲ್ಲಿ ಪರ್ಫೆಕ್ಟಾಗಿ ರಿಸಲ್ಟ್ದೇ ನಾ ಏನು ಮಾಡ್ತೀನಪ್ಪ ಅಂದ್ರೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಹೋದ ವರ್ಷದ ಜೊತೆಗೆ ಈ ವರ್ಷ ಕಂಪೇರ್ ಮಾಡಿಕೊಂಡು ನಿಮ್ಗೆ ರಿಸಲ್ಟ್ ಈ ದಿನ ಅನೌನ್ಸ್ ಆಗ್ಬೋದು ಅಂತೇಳಿ ಅಲ್ಲಿ ಹೇಳ್ತಾ ಇರ್ತೀನಿ. ಹಾಗಾದರೆ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಈ ನವೋದಯ ವಿದ್ಯಾಲಯ ಸಮಿತಿ ಒಳಗಡೆ ಹೋದ್ರಪ್ಪ ಅಂದ್ರೆ ಹೋದ ವರ್ಷದ್ದು, ಹೌದಾ, ಹೋದ ವರ್ಷದ್ದು ಏನಾಗಿರ್ತದಪ್ಪ ಅಂದ್ರೆ ನವೋದಯ ಎಕ್ಸಾಮ್ಸ್ದು ರಿಸಲ್ಟ್ಸ್ ಯಾವಾಗ ಬಿಟ್ಟಿದ್ರ, ಇಲ್ಲಿ ಎಲ್ಲಿ ನವೋದಯ ರಿಸಲ್ಟ್ಸು ಇನ್ನೂ ಅನೌನ್ಸ್ ಮಾಡಂಗಿಲ್ಲ. ಇಲ್ಲಿ ಹೋಗಿ ನವೋದಯ ವೆಬ್ಸೈಟ್ ಕಡೆ ಹೋಗ್ಬಿಟ್ರೆ ನಿಮ್ಮದು ಎಲ್ಲಿ ನವೋದಯ ರಿಸಲ್ಟ್ಸು ಅನೌನ್ಸ್ನ ಇನ್ನೂವರೆಗೂ ಮಾಡಿಲ್ಲ. ಹಾಗಾದರೆ ಇಷ್ಟು ಜಲ್ದಿನೂ ನಿಮ್ಮ ರಿಸಲ್ಟ್ನ ಏನು ಮಾಡಂಗಿಲ್ಲಪ್ಪ ಅಂದ್ರೆ ಘೋಷಣೆಯನ್ನು ಕೂಡ ಅವರು ಮಾಡಲ್ಲ. ಹಾಗಾದರೆ ನವೋದಯ ಎಕ್ಸಾಮ್ಸ್ನ ರಿಸಲ್ಟ್ಸ್ ಯಾವಾಗ ಅನೌನ್ಸ್ ಮಾಡ್ತಾನೆ ರೀ? ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ಹೇಳ್ತೀನಿ, ನೋಟ್ ಮಾಡ್ಕೊಡ್ರಿ ಇದನ್ನು. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನವೋದಯ ರಿಸಲ್ಟ್ನ ಯಾವಾಗ ಎಕ್ಸಾಮ್ ಕರೆದಿದ್ದ, ಎಕ್ಸಾಮ್ ಯಾವಾಗ ಕರೆದಿದ್ನಪ್ಪ ಅಂದ್ರೆ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕರೆದಿದ್ದ ಎಕ್ಸಾಮ್, ಹೌದಾ? ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಕ್ಸಾಮ್ನ ಕರೆದಿದ್ದ. ಇದಾದ ನಂತರ ರಿಸಲ್ಟ್ನ ಯಾವಾಗ ಅನೌನ್ಸ್ ಮಾಡಿದ್ದ ಅಂತೇಳಿ ನಿಮ್ಮ ಕ್ವಶನ್ಸ್ನ ಕೇಳ್ಬೋದು. ಇಲ್ಲಿ ರಿಸಲ್ಟ್ ಯಾವಾಗ ಬಿಟ್ಟಿದ್ರಿ ಸರ್? ಹಾಗಾದರೆ ಮೂವತ್ತ ಒಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನಾಗಿದ್ರಪ್ಪ ಅಂದ್ರೆ ರಿಸಲ್ಟ್ನ ಬಿಟ್ಟಿದ್ರು. ಎಕ್ಸಾಮ್ ಆಗಿದ್ದು ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು, ರಿಸಲ್ಟ್ ಬಂದಿದ್ದು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎರಡು ಸಾವಿರದ ಇಪ್ಪತ್ನಾಲ್ಕರು ಹೋದ ವರ್ಷದ ರಿಸಲ್ಟ್ನ ಅನೌನ್ಸ್ ಮಾಡಿದರು. ಹಾಗಾದರೆ ಎಷ್ಟು ಸಮಯ ತೆಗೆದುಕೊಳ್ತು? ಇಲ್ಲಿ ಸರಿ ಸುಮಾರು ಒಂದು ಸೆವೆಂಟಿ ಡೇಸ್ ಅಂದಾಜು ಏನಾಯ್ತಪ್ಪ ಅಂದ್ರೆ ಟೈಮ್ನ ತೆಗೆದುಕೊಂಡ್ರು ರಿಸಲ್ಟ್ನ ಅನೌನ್ಸ್ ಮಾಡೋಕ್ಕೆ. ಹಾಗಾದರೆ ಈ ವರ್ಷದ್ದು ರಿಸಲ್ಟ್ನ ಇಷ್ಟೇ ದಿನ ತಗೋತಾನನ್ರಿ ಅನೌನ್ಸ್ ಮಾಡೋಕ್ಕೆ? ಅಲ್ಲಿ ಏನಾಗಲ್ಲಪ್ಪ ಅಂದರೆ ಈ ವರ್ಷ ಇದಕ್ಕಿಂತ ಬಹುಬೇಗನೇನೂ ಆಗ್ಬೋದು. ಯಾಕಪ್ಪ ಅಂದ್ರೆ ಇಷ್ಟು ಬಹುಬೇಗನೇನೂ ರಿಸಲ್ಟ್ನ ಅನೌನ್ಸ್ ಮಾಡೋಂಗಿಲ್ಲ. ಯಾಕಪ್ಪ ಅಂದ್ರೆ ನೀವು ಸಿಕ್ಸ್ತ್ ಕ್ಲಾಸಿಗೆ ಅಡ್ಮಿಷನ್ಸ್ಗಳನ್ನ ಪಡೆಯೋರು, ಹೌದಾ? ಸಿಕ್ಸ್ತ್ ಕ್ಲಾಸಿಗೆ ಅಡ್ಮಿಷನ್ಸ್ ಪಡೆಯೋರಪ್ಪ ಅಂದ್ರೆ ಈಗಾಗಲೇ ನೀವು ಫಿಫ್ತ್ ಸ್ಟ್ಯಾಂಡರ್ಡ್ ಇರ್ತಿರ್ತೀರಿ, ಸ್ಕೂಲ್ನಾಗ ಓದ್ತಿರ್ತಿರ್ತೀರಿ. ಈಗ ಇಷ್ಟು ಬಹುಬೇಗನೆ ರಿಸಲ್ಟ್ನ ಬಿಡೋಂಗಿಲ್ಲ. ಇಲ್ಲಿ ಮಾರ್ಚ್ ಎಂಡಿಗೆ ಏನಾಗ್ತಾನಪ್ಪ ಅಂದ್ರೆ ಮಾರ್ಚ್ ತಿಂಗಳ ಒಳಗಡೆನೆ ಕೂಡ ರಿಸಲ್ಟ್ನ ಬಿಡ್ತಾನೆ. ಅದು ಕೊನೆಯ ವೀಕದಲ್ಲಿ ರಿಸಲ್ಟ್ ಅನೌನ್ಸ್ ಮಾಡ್ತಾನೆ. ಯಾಕಂದ್ರೆ ಏಪ್ರಿಲ್ ಒಳಗಡೆ ನಿಮ್ದು ಏಪ್ರಿಲ್ ಹತ್ತಕ್ಕೆ ಸ್ಕೂಲ್ನು ಮುಗೀತದೆ, ರಿಸಲ್ಟ್ ಅನೌನ್ಸ್ ಮಾಡ್ತಾನೆ. ಆರನೇ ತರಗತಿಗೆ ನೀವು ಜೂನ್ ಒಳಗಡೆ ಏನಾಗ್ತದಪ್ಪ ಅಂದರೆ ಅಡ್ಮಿಷನ್ಸ್ನ ಮಾಡ್ತಿರ್ತಾರೆ. ಅಲ್ಲಿವರೆಗೆ ಎರಡು ತಿಂಗಳ ಕಾಲ ಕಾಲ ನಿಮ್ಗೆ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೋಕೆ ಸಮಯನ ಕೊಟ್ಟಿರ್ತಾನೆ. ಹಾಗಾದರೆ ನಾವು ಏನೇನ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೋಬೇಕು ಏನಿಲ್ಲ ಅಂತೇಳಿ ನಿಮ್ಗೆ ಸಪ್ರೇಟಾಗಿ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಯಾಕಪ್ಪ ಅಂದ್ರೆ ಅಲ್ಲಿ ನಮ್ಗೆ ಏನಾಗಬೇಕಪ್ಪ ಅಂದ್ರೆ ಏನೇನು ಈ ವರ್ಷ ಮತ್ತೇನಾದರೂ ಹೆಚ್ಚಿಗೆ ಯಾವುದಾದ್ರೂ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿರಿ ಅಂತ ಕೊಟ್ಟಿದ್ನಪ್ಪ ಅಂದ್ರೆ ಅದನ್ನು ನೋಡಿಕೊಂಡು ವಿಡಿಯೋನ ಮಾಡಿ ಹಾಕ್ತೀನಿ. ಇಲ್ಲಿ ನಿಮ್ಗೆ ರಿಸಲ್ಟ್ ಬಗ್ಗೆ ಒಂದು ಮಾಹಿತಿ ಗೊತ್ತಾಯ್ತು ಅಂತ ಅಂದ್ಕೊಂಡಿದ್ದೀನಿ. ರಿಸಲ್ಟ್ ಯಾವಾಗ ಅನೌನ್ಸ್ ಮಾಡ್ತಾರೆ ಅಂತೇಳಿ ಮಾರ್ಚ್ ತನಕ ಎಲ್ಲಿ ರಿಸಲ್ಟ್ ಅನೌನ್ಸ್ ಆಗಂಗಿಲ್ಲ. ನಿಮ್ಮ ಸ್ಕೋರ್ನ ಎಷ್ಟಾಗಿದೆ ಅಷ್ಟೇ ಇವಾಗ ನೋಡಿಕೊಂಡು ಇರಬೇಕು ನಾವು. ಓಕೆ, ಮತ್ತೇನಾದರೂ ನಿಮ್ಗೆ ಡೌಟ್ ಇದ್ದಪ್ಪ ಅಂದ್ರೆ ರಿಸಲ್ಟ್ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಇಲ್ಲಕ್ಕಪ್ಪ ಅಂದ್ರೆ ಒಂದೊಂದು ವಿಡಿಯೋ ಒಳಗಡೆ ರಿಸಲ್ಟ್ ಅನೌನ್ಸ್ಡ್ ಅಂತ ಹಾಕ್ತಾರೆ, ಅವೆಲ್ಲ ಫೇಕ್ ಇರ್ತವೆ. ಇಲ್ಲಿ ನವೋದಯ ವಿದ್ಯಾಲಯ ಸಮಿತಿ ಒಳಗಡೆ ಯಾವುದೇ ಥರ ರಿಸಲ್ಟ್ಸ್ಗಳು ಅನೌನ್ಸು ಆಗಿಲ್ಲ. ಆದಮೇಲೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮಗೆ ಸರಿಯಾಗಿ ಸಿಗ್ತವೆ, ಎಲ್ಲ ನೋಟಿಫಿಕೇಷನ್ಸ್ಗಳು ಕೂಡ ನಿಮ್ಗೆ ಗೊತ್ತಾಗ್ತವೆ ಮಾಹಿತಿಗಳು. ಓಕೆ, ಧನ್ಯವಾದಗಳು.